ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma centre, Ashokavana, Gokarna. ನಾವು ಕಳೆದ ತಿಂಗಳು ಚಿಕಿತ್ಸಾ ಶಿಬಿರವನ್ನು ಮಾಡಿದ್ವಿ. ತುಂಬ ಜನ ಒಳ್ಳೆಯ ರೆಸ್ಪಾನ್ಸನ್ನು ಕೊಟ್ಟಿದ್ದರು. ಹಾಗೂ ಕೆಲವೊಬ್ಬರು ನಮಗೆ ಬರಲಿಕ್ಕೆ ಆಗಲಿಲ್ಲ, ಮುಂದೆ ಕ್ಯಾಂಪನ್ನು ಮಾಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆದ್ದರಿಂದ ನಾವು ಇದೇ ತಿಂಗಳು ಹದಿನಾರನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಹತ್ತು ದಿನಗಳ ಕಾಲ ವಿಶೇಷವಾದಂಥ ಒಂದು ಚಿಕಿತ್ಸಾ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇದೇ ತಿಂಗಳು ಹದಿನಾರನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕಿನವರೆಗೆ ಈ ಒಂದು ಶಿಬಿರದಲ್ಲಿ ನಾವು ನೋವಿಗೆ ಸಂಬಂಧಪಟ್ಟ ಸಮಸ್ಯೆಗಳು, ಕಾಲು ನೋವು, ಬೆನ್ನು ನೋವು, ಸೊಂಟ ನೋವು, ಸರ್ವೈಕಲ್ ಹಾಗೂ ಲುಂಬಾರ್ ಸ್ಪಾಂಡ್ಲೋಸಿಸ್ ಸಮಸ್ಯೆಗಳಿಗೆಲ್ಲ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಪಿತ್ತದ ಸಮಸ್ಯೆಗಳು, ಅಜೀರ್ಣದ ಸಮಸ್ಯೆಗಳು, ಎಸಿಡಿಟಿ, ಗ್ಯಾಸ್ಟ್ರೈಟಿಸ್ ಇವೆಲ್ಲದಕ್ಕೂ ಕೂಡ ನಾವು ಚಿಕಿತ್ಸೆಯನ್ನು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಪಿತ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಚರ್ಮಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಸೊರಾಸಿಸ್, ಅಲರ್ಜಿಕ್ ಸಮಸ್ಯೆಗಳು, ಮೂಗಲ್ಲಿ ನೀರಿಳುವಂಥದ್ದು, ಪೀನಸ್ ಅಂತ ಹೇಳ್ತೇವೆ, ಇವೆಲ್ಲದಕ್ಕೂ ಕೂಡ ನಾವು ಈ ಒಂದು ಶಿಬಿರದಲ್ಲಿ ಚಿಕಿತ್ಸೆಯನ್ನು ಮಾಡ್ತಾ ಇದ್ದೇವೆ. ಯಾರ್ಯಾರು ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ, ಯಾರ್ಯಾರು ಈ ಒಂದು ಕ್ಯಾಂಪ್ನಲ್ಲಿ ಭಾಗವಹಿಸಲಿಕ್ಕೆ ಇಚ್ಛೆ ಪಡ್ತೀರೋ, ತಾವೆಲ್ಲರೂ ಕೂಡ ಈ ಒಂದು ಹತ್ತು ದಿನಗಳ ಶಿಬಿರದಲ್ಲಿ ಪಾಲ್ಗೊಳ್ಬೋದು. ಯಾರ್ಯಾರಿಗೆ ಚಿಕಿತ್ಸೆ ಪಡ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಇದೆ, ಬರಲಿಕ್ಕೆ ಆಗ್ತದೆ, ಅವರೆಲ್ಲರೂ ಕೂಡ ತಮ್ಮ ಹೆಸರನ್ನು ನಮ್ಮ ಆಫೀಸ್ ನಂಬರಿಗೆ eight seven six two eight four five zero double four ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಅಪಾಯಿಂಟ್ಮೆಂಟನ್ನು ತಗೊಂಡು ಬುಕ್ಕಿಂಗ್ ಮಾಡ್ಕೊಂಡು ಬರಬೇಕು. ಮೊದಲು ಬುಕ್ಕಿಂಗ್ ಮಾಡಿಕೊಂಡವರಿಗೆ ಪ್ರಥಮ ಆದ್ಯತೆಯನ್ನು ಕೊಡಲಾಗತ್ತೆ. ಯಾರ್ಯಾರು ನಂತರ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೋ ಅವರಿಗೆ ಮುಂಬರುವ ಕ್ಯಾಂಪ್ನಲ್ಲಿ ಮತ್ತೆ ಅವಕಾಶವನ್ನು ಮಾಡಿಕೊಡ್ತಾರೆ. ಯಾಕಂತಂದರೆ ಲಾಸ್ಟ್ ಟೈಮು ಕೂಡ ತುಂಬ ಜನ ಎನ್ಕ್ವೈರಿಯನ್ನು ಮಾಡಿದರು. ಆದರೆ ನಮ್ಮದೊಂದು ಲಿಮಿಟ್ ಇರುತ್ತೆ, ಉಳಿದ ಪೇಷಂಟ್ಗಳು ಇರೋದ್ರಿಂದ ನಾವು ಕ್ಯಾಂಪಿಗೆ ಲಿಮಿಟೆಡ್ ಸೀಟ್ಗಳನ್ನಷ್ಟೇ ತಗೊಳ್ಳುವಂಥದ್ದು. ಯಾರ್ಯಾರಿಗೆ ಈ ಶಿಬಿರದಲ್ಲಿ ಭಾಗವಹಿಸಬೇಕು ಅವರೆಲ್ಲರೂ ಕೂಡ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡು ರಿಜಿಸ್ಟ್ರೇಷನನ್ನು ಮಾಡ್ಕೊಳ್ಳಿ, ಬುಕ್ಕಿಂಗ್ ಮಾಡಿಕೊಂಡು ಚಿಕಿತ್ಸೆಗೆ ಬರ್ಬೋದು. ಇಲ್ಲಿ ನಾವು ದೈವ ವ್ಯಪಾಶ್ರಯ, ಯುಕ್ತಿ ವ್ಯಪಾಶ್ರಯ ಹಾಗೂ ಸತ್ವಾವಜಯ ಹೀಗೆ ಮೂರು ರೀತಿಯಲ್ಲಿ ಕೂಡ ಚಿಕಿತ್ಸೆಯನ್ನು ಮಾಡುವಂತಹದ್ದು. ಯಾರ್ಯಾರಿಗೆ ಭಾ ಭಾಗವಹಿಸ್ಲಿಕ್ಕೆ ಆಗತ್ತೆ ಅವರೆಲ್ಲರೂ ಈ ಶಿಬಿರದಲ್ಲಿ ಪಾಲ್ಗೊಂಡು ಪ್ರಯೋಜನವನ್ನು ಪಡ್ಕೊಳ್ಳಿ. ನಮಸ್ಕಾರ.